ರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಕಲಿಯುಗದ ಕಾಮಧೇನು ಶ್ರೀಮದ್ ಜಗದ್ಗುರು ಸಿದ್ಧಾರೂಢರ ಪಾದಗಳಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಮೌನಯೋಗಿ ಶ್ರೀ ಗುರುನಾಥಾರೂಢರ ಪಾದಗಳಲ್ಲಿ ನಮಸ್ಕಾರ ರೂಪಮಂಗಲವನ್ನು ಸಮರ್ಪಿಸಿ, ಎಮ್ಮ ಆತ್ಮ ಕಲ್ಯಾಣಕರ್ತರು ದೀಕ್ಷಾ ಗುರುಗಳಾಗಿರುವಂತಹ ಶ್ರೀ ಚಿದ್ಘನಾನಂದ ಭಾರತೀ ಸ್ವಾಮಿಗಳ ಅಡಿದಾವರಗಳಲ್ಲಿ ಶಿರವನ್ನಿಟ್ಟು, ಅದೇ ರೀತಿಯಾಗಿ ಈ ಬ್ರಹ್ಮ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಬೇಗೂರಿನ ಹುಲ್ಲಂಬಿಯ ಶ್ರೀಮಠದ ಅಧಿಪತಿಗಳಾಗಿರುವಂತಹ ರಾಜೇಶ ಸ್ವಾಮಿಗಳಲ್ಲಿ ಸಹಿತ ನಮಸ್ಕಾರವನ್ನ ಸಮರ್ಪಿಸಿ, ಬೇಗೂರಿನ ಜಂಗಮ ಮೂರ್ತಿಗಳಲ್ಲಿ ಸಹಿತ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಆ ಆಸೀನರಾಗಿರುವಂತಹ ತಮ್ಮೆಲ್ಲರ ಪವಿತ್ರ ಅಂತಃಕರಣದಲ್ಲಿ ಸಾಕ್ಷಿ ರೂಪದಿಂದ ವಿರಾಜಮಾನರಾಗಿರುವಂತಹ ಪರಾತ್ಪರ ಪರಮೇಶ್ವರನಿಗೂ ಸಹಿತ ಆ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. ನಮ್ಮ ಜೀವನ ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಬಂಡಿ ಇದ್ದಂಗ. ನಮ್ಮ ಜೀವನ ಅನ್ನೋದು ಏನೈತಲ್ಲ ಒಂದು ಬಂಡಿ ಇದ್ದಂಗ. ಒಂದು ಬಂಡಿ ಹೆಂಗ್ ಚಂದಾಗಿ ನಡೆದುಕೊಂಡು ಹೋಗ್ಬೇಕಂತಂದ್ರೆ ಹೆಂಗ ಎರಡು ಗಾಲಿ ಅಥವಾ ನಾಲ್ಕು ಗಾಲಿಗಳು ಬೇಕು, ಹಂಗ ನಮ್ಮ ಜೀವನ ಸುಧಾರಿಸ್ಕೊಂಡು ಹೋಗ್ಬೇಕಂತಂದ್ರ, ನಾವು ಉದ್ಧಾರ ಆಗ್ಬೇಕಂತಂದ್ರ, ನಮ್ಮ ಆತ್ಮ ಕಲ್ಯಾಣವನ್ನು ಹೊಂದಬೇಕಂತಂದ್ರ ಒಬ್ಬ ಗುರು ಅನ್ನವ ಏನಾಗಿರ್ತಾನಂತಂದ್ರ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾರ. ಆದ್ರೆ ನಮ್ಗೆ ಏನಾಗೈತಪ್ಪ ಅಂತಂದ್ರ ಒಬ್ಬ ಅತ್ಯುತ್ತಮವಾದಂತಹ ಗುರುಗಳು ಬರ್ತಾರ. ಆ ಸಿದ್ಧಾರೂಢಜ್ಜನ ಪ್ರತಿರೂಪಣ ಅಂತ ಹೇಳ್ಬೋದು, ಅಕ್ಕಲಕೋಟೆಯ ಶರಣರ ಪ್ರತಿರೂಪಣ ಅಂತ ಹೇಳ್ಬೋದು. ಅಂತ ಮಹಾತ್ಮರ ನಮಗೆಲ್ಲ ಸಿಕ್ಕಿದ್ದು ಏನಪ್ಪಾ ಅಂತಂದ್ರೆ ನಮ್ಮೆಲ್ಲರಿಗೂ ಒಂದು ದೊಡ್ಡ ಸೌಭಾಗ್ಯನ ಅಂತೇಳಿ ಹೇಳ್ಬೋದು. ಅದೇ ತರನಾಗಿ ಈ ಬೇಗೂರನ್ನ ನೋಡಿದ್ರೆ ಬಹಳಷ್ಟು ಸಂತೋಷ ಆಕತ್ರಿ. ಯಾಕೆ ಸಂತೋಷ ಆಕೈತೆ ಅಂತಂದ್ರೆ ಈ ಬೇಗೂರಿನ ಆ, ಏನು ಆ, ನಮ್ಮ ನಮ್ಮ ಏನು ವಯಸ್ಸಿನ ಹುಡುಗರನ್ನಕ್ಕಿಂತನೂ ಅದೇ ತರನಾಗಿ ಮಧ್ಯಮ ವಯಸ್ಸಿನವ್ರಕ್ಕಿಂತನೂ ಹೆಚ್ಚಾಗಿ ಮುದುಕಿಯರ ಬಂದು ಏನ್ ಮಾಡ್ತಾರೆ, ಇಲ್ಲಿ ಬಹಳಷ್ಟು ಸೇವೆಯನ್ನು ಮಾಡ್ತಾರೆ, ಪ್ರವಚನವನ್ನ ಕೇಳ್ತಾರೆ. ಒಂದೊಮ್ಮೆ ಅಂತಿರ್ತಾರ್ರಿ ಮನೆಯೊಳಗೆಲ್ಲ, ನಮ್ಮ ಮನ್ಯಾಗ ಮುದುಕಿ ಸಿ ಸಿ ಟಿವಿ ಇದ್ದಂಗೆ ಐತದು, ಎಲ್ಲಾ ನೋಡ್ಕೊಂತ ಕುಂತಿರ್ತೈತಿ, ಮನೆಗೆ ಯಾರು ಹೋಗ್ತಾರ ಯಾರು ಬರ್ತಾರ ಅದನ್ನ ಮಾಡ್ತಿರ್ತೈತಿ ಅಂತ ಹೇಳ್ತಿರ್ತಾರ. ಆದ್ರೆ ನಮ್ಮ ಬೇಗೂರಿನ ಅಜ್ಜಿಯರ್ ಏನದಾರಲ್ಲ, ಅವರು ಸಿ ಸಿ ಟಿವಿಗಳಲ್ಲ, ಆ ಏನು ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳಿಕ್ಕೆ, ಭಗವಂತನ ಪಾದವನ್ನ ಸೇರ್ಲಿಕ್ಕೆ ಏನು ಒಂದು ಸತ್ಕಾರ್ಯಗಳನ್ನ ಮಾಡ್ಬೇಕಲ್ಲ, ಆ ಸತ್ಕಾರ್ಯದೊಳಗೆ ಏನಾಗ್ತಾ ಇದಾರೆ ಇವತ್ತು ಭಾಗಿಯಾಗೋದ್ರ ಮೂಲಕ ಏನ್ ಮಾಡ್ತಾ ಇದಾರೆ, ಎಲ್ಲರನ್ನೂ ಸಹಿತ ಉದ್ಧಾರವನ್ನ ಮಾಡತ್ತಾರ. ಆ ನಮ್ಮ ಯುವಜನತೆ ಇದರಿಂದ ಏನ್ ತಿಳ್ಕೊಳ್ಬೇಕಂತಂದ್ರೆ, ಆ ಮುದುಕೇರ್ ಹೋಗಿ ಪ್ರವಚನ ಕೇಳತ್ತಾರ, ಮುದುಕೇರ್ ಹೋಗಿ ಓಂ ನಮ ಶಿವಾಯ ಅನ್ನಕತ್ತಾರ. ಆದ್ರ ನಾವ್ ಇವತ್ತು ಓಂ ನಮ ಶಿವಾಯ ಅನ್ನಕತ್ತಿಲ್ಲ. ಅದ್ರ ಬದಲಾಗಿ ಏನ್ ಮಾಡಾಕತ್ತೀವಿ ಅಂತಂದ್ರೆ, ಒಂದ್ ಮಾತ್ ನೆನಪಾಕತ್ರಿ. ಮೊನ್ನೆ ನಮ್ಮ ಕಾಲೇಜಿನೊಳಗ ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ವಿ ನಾವು. ಪೇರೆಂಟ್ಸ್ ಮೀಟಿಂಗ್ ಮಾಡಿದಂತ ಸಂದರ್ಭದೊಳಗ ಎಲ್ಲಾ ಪೇರೆಂಟ್ಸ್ ಕರ್ಸೇವಿ. ಪೇರೆಂಟ್ಸ್ ಕರ್ಸಿದ್ವಿ, ಪೇರೆಂಟ್ಸ್ ಗಳು ಬಂದ್ರು. ಬಂದ್ ಅವ್ರ ಮಾರ್ಕ್ಸ್ ಲಿಸ್ಟ್ ಎಲ್ಲಾನು ಏನ್ ಮಾಡಿದ್ವಿ, ಅವ್ರ ಎದುರಿಗೆ ತೆರೆದ ತೆರೆದಿಟ್ಟಿವ್ರಿ. ಒಬ್ಬೊಂದ್ ಹುಡುಗರು ಹೆಂಗಿರ್ತಾವಪ್ಪ ಅಂತಂದ್ರೆ, ಬರೇ ನೂ ಎಂಬತ್ತು ಮಾರ್ಕ್ಸಿಗೆ ಬರೀ ಆರ್ ಆರ್ ಮಾರ್ಕ್ಸ್, ಐದೈದು ಮಾರ್ಕ್ಸ್ ಇಂತ ತಗೊಂಡವ್ರು ಇರ್ತಾರ. ನೋಡ್ರಿ ನಿಮ್ ಹುಡುಗ ಬರೀ ಆರ್ ಆರ್ ಮಾರ್ಕ್ಸ್ ತಗೊಂಡಾನ, ಎಂಟೆಂಟ ತಗೊಂಡಾರ ಅಂತ ಹೇಳಿದ್ವಿ. ಏನ್ ಮಾಡೋದು ಸರ್, ಮತ್ತ ನಾವು ಹೇಳಿ ಹೇಳಿ ಸಾಕಾಗೈತ್ರಿ, ಆ ಹೇಳಿ ಹೇಳಿ ಸಾಕಾಗೈತಿ, ಅವ್ರು ಓದಂಗಿಲ್ಲ ಬಿಡಂಗಿಲ್ಲ ಅಂತೇಳಿ ಹೇಳಿದ್ರು. ಅವಾಗ ನಾವ್ ಏನ್ ಹೇಳಿದ್ವಿ ಅಂತಂದ್ರೆ, ಅಲ್ರಿ ನೀವು ಮಕ್ಕಳಿಗೆ ಮನ್ಯಾಗ ಬುದ್ಧಿ ಹೇಳ್ಬೇಕು, ಮನ್ಯಾಗ ಬುದ್ಧಿ ಹೇಳಿದ್ರೆ ಏನ್ ಮಾಡ್ತಾರ ಅವ್ರು, ಕಲಿತಾರ ಅಂತ ಹೇಳಿ ನಾವ್ ಹೇಳಿದ್ವಿ. ಇಲ್ರಿ ಏನ್ ಹೇಳಿದ್ರು ಕೇಳಂಗಿಲ್ಲ, ಬರೇ ರೀಲ್ಸ್ ರೀಲ್ಸ್ ಅಂತ ಹೇಳಿ ರೀಲ್ಸ್ ನೋಡ್ಕೊಂತ ಕುಂದಿರ್ತಾವ ಅಂತ ಹೇಳಿದ್ರು. ಅದೇ ರೀ ನಾವೇ ಏನ್ ಮಾಡ್ಬೇಕಂತ ಈಗ ನೋಡ್ರಿ, ಒಂದು ರೀಲ್ಸ್ ಬಂದೈತ್ರಿ ಇತ್ತಿತ್ಲಾಗ. ಯಾವ್ದ್ ರೀಲ್ಸ್ ಅಂತಂದ್ರೆ, ಹೋಗುವಾಗ ಒಂದ್ ಏನ್ ಮಾತ್ ಹೇಳಿದ್ಲು ಮಗ ಅಂತ ಹೇಳಿ, ಹೋಗುವಾಗ ಒಂದ್ ಮಾತ್ ಹೇಳಿದ್ಲೇ ಅಂತ. ಏನಂದರೆ, ಕರಿಮಣಿ ಮಾಲೀಕ ನೀನಲ್ಲ. ಯಾ ಕರಿಮಣಿ ರೀ? ರುದ್ರಾಕ್ಷಿ ಮಾಲೀಕ ಅಲ್ಲದಾನ. ರುದ್ರಾಕ್ಷಿ ಮಾಲೀಕನ ಕಾಲ್ ಹಿಡಿದ್ವಿ ಅಂತಂದ್ರ ಅವ ಯಾವತ್ತೂ ನಮ್ಮನ್ನ ಕೈ ಬಿಡುದಿಲ್ಲ. ರುದ್ರಾಕ್ಷಿ ಮಾಲೀಕನ ಕೈ ಹಿಡೀರಿ, ರುದ್ರಾಕ್ಷಿ ಮಾಲೀಕನ ಪಾದಕ್ಕೆ ಬಿಡ್ರಿ. ರುದ್ರಾಕ್ಷಿ ಮಾಲೀಕ ಏನ್ ಮಾಡ್ತಾನಂತಂದ್ರ ನಮ್ಮನ್ನ ಉದ್ಧಾರ ಮಾಡ್ತಾನ. ಸತ್ಸಂಗದೊಳಗೆ ಇದ್ದೀವಪ್ಪ ಅಂತಂದ್ರ ಬಹಳಷ್ಟು ಲಾಭಗಳಾಗ್ತಾವ. ಸತ್ಸಂಗದೊಳಗೆ ನಾವ್ ಯಾಕೆ ಇರ್ಬೇಕಂತಂದ್ರ, ಹೋದ ಜನ್ಮದಾಗ ಗುರುನಾಥರ ಗುರುನಾಥ ವ್ಯಾಘ್ರ ರೂಪದೊಳಗೆ ಹುಲಿ ರೂಪದೊಳಗೆ ಬಂದು ಏನ್ ಮಾಡಿದ, ಸಿದ್ಧಾರೂಢನು ಕೂಡ ಸತ್ಸಂಗದೊಳಗೆ ಭಾಗಿಯಾಗಿದ್ದಕ್ಕಾಗಿ ಮರುಜನ್ಮದೊಳಗೆ ಏನ್ ಮಾಡಿದ, ಅಲ್ಲಿ ನರರೂಪವನ್ನ ತೊಟ್ಟು ಗುರುರೂಪವನ್ನು ಹೊಂದಿದ. ನರರೂಪವನ್ನ ತೊಟ್ಟು ಗುರುರೂಪವನ್ನ ಹೊಂದಿದ. ಅದೇ ತರನಾಗಿ ಕ್ವಾಣ ಓಂ ನಮ ಶಿವಾಯ ಅಂತಂತಂದ್ರ ನಮಗೇನ್ ದಾಡ್ರಿ, ಕ್ವಾಣ ಓಂ ನಮ ಶಿವಾಯ ಅಂತತಿ, ಹೌದಾ? ಕುಳ್ಳು ಕುಳ್ಳ ವಿಠಲ್ ವಿಠಲ್ ಅಂದಾವಂತ, ಕುಳ್ಳ ವಿಠಲ್ ವಿಠಲ್ ಅಂತಾವಂತಂದ್ರ ಜೀವ ಇಲ್ಲದ ಕುಳ್ಳ ವಿಠಲ್ ವಿಠಲ್ ಅಂದಾವ. ನಾವು ಜೀವ ಇದ್ದಂತವ್ರು, ನಾ ಯಾಕೆ ಓಂ ನಮ ಶಿವಾಯ ಅನ್ನಬಾರ್ದು? ಓಂ ನಮ ಶಿವಾಯ ಅಂದ್ವಿ ಅಂತಂದ್ರ ನಮ್ಮ ಭವರೋಗ ಏನಾಕತಿ ಇಲ್ಲಿ ಎಲ್ಲಾ ಹರಿದು ಹೋಗ್ತದ. ಭವರೋಗ ಅನ್ನೋದು ಏನಾಗ್ತದ ಇಲ್ಲಿ ಹರಿದು ಹೋಗ್ತತಿ, ನಮ್ಗ ಪುಣ್ಯ ಏನಾಗ್ತತಿ ಇಲ್ಲಿ ಜಮಾ ಆಕತಿ. ಅದೇ ತರನಾಗಿ ಹಿಂಗರಿ ನಮ್ಮ ಅಜ್ಜಾರ್ ಮಠ ಏನ ಊರ್ ಹೊರಗ ಐತಲ್ಲ, ಹಿಂಗ ಒಂದು ಒಂದು ಊರಾಗ ಮಠ ಇತ್ತಂತ್ರಿ. ಆ ಊರಾಗ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಏನು ಒಳ್ಳೆ ಮನುಷ್ಯ ಅಲ್ರಿ, ಬಹಳಷ್ಟು ಕೆಟ್ಟ ಕೆಲಸಗಳನ್ನ ಮಾಡ್ತಿದ್ದ. ಬರೀ ದಿನಾಲ ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ ಸೆರೆ ಕುಡಿದು, ಎಕ್ಸಾಂಪಲ್, ದಾಸ್ತಿಗುಪ್ಪಕ್ ಬರೋದು, ಶೇರೆ ಕುಡಿಯೋದು, ಒಳ್ಳೆ ಊರಿಗೆ ಬರೋದ್ರಿ, ಇಂಥದ ಮಾಡ್ತಿದ್ರು ಅವ್ರು. ಕಪ್ಪು ಕಡಿ ತಿನ್ನೋದು, ಅದನ್ ಮಾಡೋದು, ಇದನ್ ಮಾಡೋದು, ಇಂಥದ ಮಾಡ್ಕೊಂತ ಬಂದಿದ್ದ. ಮತ್ ಹೇಳ್ತಿರ್ತಾರ್ರಿ, ಜೀವನದಾಗ ಏನೈತಿ, ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ಜೀವನ ಏನೈತಿ, ಕುಡಿಬೇಕು, ತಿನ್ಬೇಕು, ಸಾಯ್ಬೇಕಂತ ಹೇಳ್ತಿರ್ತಾರ. ಅಂತಾರಿಗೆ ಏನಪ್ಪಾ ಅಂತಂದ್ರ ಇದೊಂದು ಕತಿ ಅದು. ಅಂತಾರಿಗೆ ಏನಾಗೈತಿ ಅಂತಂದ್ರ ಇದೊಂದು ಕತಿ. ಊರ್ ಹೊರಗ ಹಿಂಗ ನಮ್ಮ ಅಜ್ಜಾರ್ ಮಠ ಐತಲ್ಲ, ಹಂಗೊಂದ್ ಮಠ ಇತ್ತು. ದಿನ ಇದೇ ಕೆಲಸ ಮಾಡಾವ್ರಿ, ಹೆಂಡತಿನ ಹೊಡ್ಯಾವ ಬಡ್ಯಾವ, ಮಕ್ಕಳನ್ನ ಬಹಳಷ್ಟು ಕಾಟ ಕೊಡ್ತಿದ್ನಂತ. ಹಿಂಗ ಮಾಡ್ಕೊಂತ ಮಾಡ್ಕೊಂತ ಎಷ್ಟ್ ದಿನ ಮಾಡ್ತಾರ್ರಿ? ಒಂದ್ ದಿನ ಮಾಡ್ತಾರ, ಎರಡ್ ದಿನ ಮಾಡ್ತಾರ, ಒಂದ್ ವರ್ಷ ಮಾಡ್ತಾರ. ಆ ಕಡೆಯಿಂದ ರೊಕ್ಕ ಎಲ್ಲಾ ಖಾಲಿ ಆಯ್ತು. ರೊಕ್ಕ ಎಲ್ಲಾ ಖಾಲಿ ಆದ್ಮೇಲೆ ಬಿಕಾರಿ ಆದ. ಬಿಕಾರಿ ಆದ್ಮೇಲೆ ಒಂದು ತುತ್ತು ಉಣ್ಣಾಕು ಸಹಿತ ಏನಾತ್ರಿ, ವಜನೆ ಆಯ್ತು. ಅಂತ ಸಂದರ್ಭದೊಳಗೆ ಏನ್ ಮಾಡಿದ, ಈ ಜೀವನಾನ ಸಾಕಪ್ಪ. ಮತ್ತೇನಂದಿದ್ದ, ಜೀವನದಾಗ ಏನೈತಿ, ಕುಡಿದು ತಿನ್ನುದು ಸಾಯೋದಂದಿದ್ನ. ಆಮೇಲೆ ಏನಾಯ್ತಂತಂದ್ರ ಬಹಳಷ್ಟು ಕಷ್ಟ ಆತಂತ. ಕಷ್ಟದಂತ ಸಂದರ್ಭದೊಳಗೆ ಇನ್ನೇನು ನನಗ ಉಳಿದಿಲ್ಲ, ನಾ ಏನ್ ಮಾಡು, ನಿನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ಉಳಿದ ನನಗಂತ ಹೇಳಿ ದಾರಿ ಹಿಡಿದು ಹೊಂಟ್ನರಿ. ದಾರಿ ಹಿಡಿದು ಹೊಂಟದ. ಅವಾಗ ಏನಾಯ್ತು, ನಮ್ಮ ಅಜ್ಜಾರ್ ಮಠ ಐತಲ್ಲ, ಅಂತ ಅದೊಂದು ಮಠ ಇತ್ತಲ್ಲಿ, ಹಂಗೂ ಹೋಗ್ತಾನೆ ಹಿಂಗೂ ಹೋಗ್ತಾನೆ. ಈ ಮಠಕ್ ಹೋಗಿ ಒಂದ್ಸಲ ಭೇಟಿಯಾಗಿ ಹೋಗೋಣ ಅಂತೇಳಿ ಹೋದಂತೆ. ಅಲ್ಲಿ ಮಠದಾಗ ಅಜ್ಜಾರ್ ಕುಂತಿದ್ರಂತ. ಅಜ್ಜಾರ್ ಏನ್ ಮಾಡತ್ತಿದ್ರು, ಶಿವಾಯ ನಮ ಶಿವಾಯ ನಮ ಶಿವಾಯ ನಮ ಅನ್ಕೊಂತ. ಆ ಇಲ್ಲಿ ನಾವು ಪತ್ರೋಳಿ ಎಲಿ ಅಂತ ಹೆಸರು ಕೇಳಿರಿ, ಮುತ್ತಲೇಲಿ ಅಂತ ಕರಿತೇವೆ ನಾವ್ ಈ ಕಡೆ. ಆ ಮುತ್ತಲೆಲಿ ಒಳಗೆ ಮೊದಲಿಗೆ ಏನ್ ಮಾಡ್ತಿದ್ರಿ, ಅವನ್ನೆಲ್ಲ ಹೆಣದ್ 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 ಊಟಕ್ಕ ಬಡ್ಸಾಕ ಅಪ್ಪ ಇದು ಮಾಡ್ತಿದ್ರು, ಅವ್ನ ತಾಟಗಳನ್ನ ರೆಡಿ ಮಾಡ್ತಿದ್ರು. ಅಜ್ಜಾರು ತಮ್ಮ ಭಕ್ತರು ಬರ್ತಾರಲ್ಲ, ನಮ್ಮ ಅಜ್ಜಾರು ಹಂಗ ಮಾಡ್ತಾರ್ರಿ. ನಮ್ಮ ಅಜ್ಜಾರು ಎಲ್ಲಾ ಭಕ್ತರಿಗೂ, ಯಾವ ಭಕ್ತರು ಬಂದ್ರು ಸಹಿತ ಮೊದಲೇ ಕೇಳುವ ಪ್ರಶ್ನೆ ಏನಪ್ಪಾ ಅಂತಂದ್ರ, ನೀವು ಆರಾಮದೀರಾ ಅಂತ ಕೇಳುದಿಲ್ಲ ಅವರು, ಪ್ರಸಾದ ಮಾಡಿದ್ರ ಅಂತ ಕೇಳ್ತಾರೆ. ಇಂಥ ಸದ್ಗುರುಗಳು ಸಿಗೋದು ಬಹಳಷ್ಟು ದುರ್ಲಭ ಐತಿ. ನಾವ್ ಎಷ್ಟು ಪುಣ್ಯ ಮಾಡೇವಿ ಅಂತಂದ್ರೆ ಅದು ಪುಣ್ಯ ಹೇಳಾಕು ಬರುದಿಲ್ರಿ ಅದು. ಅದಕ್ಕ ಆ ಪುಣ್ಯ ಎಷ್ಟೈತಿ ಅಂತಂದ್ರೆ ಅದನ್ನ ವರ್ಣಿಸಾಕ ಎಷ್ಟು ಪದಗಳಾದ್ರೂ ಸಾಲಂಗಿಲ್ಲ. ಹಂಗ ಏನ್ರಿ, ಆ ಪತ್ರೋಳಿ ಎಲಿ ಅಂತ ಏನ್ ಮಾಡಾತಿದ್ರು ಅವ್ರು, ಆ ಎಲಿ ರೆಡಿ ಮಾಡಾಕತ್ತಿದ್ರು. ಇವ್ ಹೋದ್ನಂತ್ರಿ, ನಾವ್ ಎಂದೂ ಮಠಕ್ ಹೋಗಲವ, ಎಂದ್ ಅದ ಊರಾವ ಇದ್ರು ಅಜ್ಜಾರ್ ಒಂದ್ ದಿವ್ಸ ಸಹಿತ ಅವ್ನ್ ನೋಡಿದ್ದಿಲ್ಲಂತ. ಮಠಕ್ ಹೋದ, ಅಜ್ಜಾರ್ ಪಾದಕ್ ಬಿದ್ದ. ಯಾರಪ್ಪ ನೀ ಅಂತ ಕೇಳಿದ್ರು. ಏ ಹಿಂಗಿಂಗ್ರಿ ಅಜ್ಜಾರ, ನಾ ಈ ಊರಾವ ಅದನಿ, ನಮ್ಮನ್ ನೋಡಿಲ್ಲನ್ರಿ ನೀವು ಅಂತಂದ್ರಂತೆ. ನಾವೆಲ್ಲಿ ನೋಡುದಪ್ಪ ನಿನ್ನ, ನೀ ಒಮ್ಮೆರ ಮಠಕ್ ಬಂದ್ರ ನಾವ್ ನಿನ್ನ ನೋಡೇವಿ ಅಂತಂದ್ರಂತ. ಆಯ್ತ್ರಿ ಅಂತಂದ್ ಕುಂತ್ನಂತ. ಯಾಕಪ್ಪ ಇವತ್ತು ಬಂದಿಲ್ಲ, ಯಾಕೆ ನೆನಪಾತು ಅಂತ ಕೇಳಿದ್ರಂತ. ಹಿಂಗ್ರಿ ಇಷ್ಟೆಲ್ಲಾ ಕೆಟ್ಟ ಕೆಲಸ ಮಾಡೇನ್ ನಾನು, ಈಗ ಏನ್ ಮಾಡೈತಿ, ನನ್ನ ಕುತ್ತಿಗೆಗೆ ಬಂದೈತಿ, ನಾ ಏನ್ ಮಾಡ್ಬೇಕಂತ ಮಾಡೇನಿ, ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಮಾಡೇನಿ ಅಂದ್ರಂತೆ. ಹೌದಾ, ಮಾಡ್ಕೊಂತ ತಡಿಪ ಅಂತೇಳಿ ಕುಂದರ್ಸ್ಕೊಂಡ್ರಂತೆ. ಕುಂದರ್ಸ್ಕೊಂಡು ಸುಮ್ನೆ ತಮ್ಮ ಪಾಡಿಗೆ ತಾವು ಓಂ ನಮ ಶಿವಾಯ ಓಂ ನಮ ಶಿವಾಯ ಅನ್ಕೊಂತ ಕನಿಷ್ಠ ಎರಡು ತಾಸು ಅವನ್ ಕುಂದರ್ಸ್ಕೊಂಡ್ರಂತಿ. ಎರಡು ತಾಸು ಕುಂದರ್ಸ್ಕೊಂಡು ಏನ್ ಮಾಡಿದ್ರು, ತಮ್ಮ ಕೆಲಸ ಮಾಡುದು, ಓಂ ನಮ ಶಿವಾಯ ಅನ್ನೋದು. ಆ ಏನ ಎಲಿ ಇದ್ವಲ್ಲ, ಎಲಿ ಹೆಣಿ ಕೆಲಸ ಮಾಡಾಕತ್ತಿದ್ರಂತ. ಆಮೇಲೆ ಏನ್ ಮಾಡಿದ್ರಂತ, ಎರಡ್ ತಾಸು ಹೆಣದಿದ್ ಎಲಿನ ಅವನ್ ಮುಂದಿಟ್ರಂತ. ಏ ತಮ್ಮ, ಇವ್ನ್ ಹೋಗಿ ತಿಪ್ಪಿಗೆ ಹೋಗಿ ಚೆಲಿ ಬಾ ಅಂದ್ರಂತ.
ಏ ತಮ್ಮ, ಇವನು ತಗೊಂಡ್ ಹೋಗಿ ತಿಪ್ಪಿಗ್ ಚೆಲ್ಲಿ ಬಾ ಅಂದ್ರಂತ. ಇವ್ರೇನು ಅಜ್ಜಾರ್ ತಲಿ ಬರೋಬ್ಬರಿ ಐತಿಲ್ಲ ಇವ್ರದಲ್ಲಂತೀವ ಅಲ್ಲೇ, ಯಾಕೆ ಅಜ್ಜಾರ ತಲಿ ಬರೋಬ್ಬರಿ ಐತಿಲ್ಲ ಅಂತೇಳಿ, ಯಾಕೋ ಹಿಂಗ್ಯಾಕಂತ ಅಂದ್ರಂತ. ಅಲ್ರಿ, ಯಾರ್ ತಾಸ್ ಕುತ್ಕೊಂಡು ಓಂ ನಮಃ ಶಿವಾಯ ಅನ್ಕೊಂತ ಎಲಿ ಹಿಡ್ದಿರಿ, ಅವನು ಏನು ತಿಪ್ಪಿ ಚೆಲ್ಲಿ ಬಾ ಅಂತೀರಲ್ಲ, ಎಲ್ಲಾ ಇದಕ್ಕ ಊಟಕ್ಕ ಯೂಸ್ ಆಗೋದಿಲ್ಲನ್ರಿ ಅಂತ ಕೇಳಂತ. ಹೌದಾ, ಯಾರ್ ತಾಸು ಮಾಡಿದ್ದ ಏನಾತು ಯೂಸ್ ಆಗೋದಿಲ್ಲ ಅಂತ ಹೇಳಾಕತ್ತೀಯಲ್ಲ, ನಿಮ್ಮ ಅಪ್ಪ ಅವ್ವ ನಿನ್ನ ಒಂಬತ್ತು ತಿಂಗಳು ಹೊಟ್ಟೆಯಾಗಿ ಇಟ್ಕೊಂಡು ಬೆಳೆಸಿ ಇಲ್ಲಿವರೆಗೆ ದೊಡ್ಡವನು ಮಾಡಿ ಮದ್ವಿ ಮಾಡಿ ಮಕ್ಕಳು ಮಾಡಿ ನಿನಗ ಏನ್ ಮಾಡ್ಯಾರ, ಆಸ್ತಿ ಗಿಸ್ತಿ ಎಲ್ಲ ಮಾಡಿಟ್ಟಾರಲ್ಲ, ಅದು ವೇಸ್ಟ್ ಆಗೋದಿಲ್ಲ ಅಂತ ಕೇಳಿದ್ರು. ಎದೇ ಯಾರ ತಾಸಿಗೆ ಹಿಂಗ ಅನ್ನಾಕತ್ತೀಯಲ್ಲ, ಇಷ್ಟೆಲ್ಲ ಭಗವಂತ ಮಾಡ್ಯಾನ, ಈ ಭಗವಂತ ಮಾಡಿದ್ದು ವೇಸ್ಟ್ ಆಗೋದಿಲ್ಲ ಅಂತೇಳಿ ಕೇಳಿದ್ರಂತ. ಏ ತಪ್ಪಾತ್ರಿ ಅಜ್ಜಾರ, ಇನ್ನೊಮ್ಮೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುದಿಲ್ಲ, ನನ್ನ ಹೆಂಡತಿ ಮಕ್ಕಳು ಏನ್ ಮಾಡ್ತಾನೆ ಚಂದಾಗಿ ಸಾಕ್ತನ್ರಿ ಅಂತೇಳಿ ಹೋದ್ನಂತ. ಇದರಿಂದ ಏನ್ ತಿಳಿದು ಬರ್ತೈತಪ್ಪ ಅಂತಂದ್ರ, ಸತ್ಸಂಗದಿಂದ ಏನಾಕೈತೆ ನಮಗ್ ಬಹಳಷ್ಟು ಲಾಭ ಆಕತಿ, ಸಂತ ಸಂಘದಿಂದ ಏನಾಗ್ತದೆ ಬಹಳಷ್ಟು ಲಾಭ ಆಗ್ತದೆ. ಹೀಗಾಗಿ ನಾವು ಸಂತ ಸಂಘವನ್ನ ಏನ್ ಮಾಡ್ಬಾರ್ದು, ಇಲ್ಲಿ ಯಾವತ್ತೂ ಮರಿಯಾಕ ಹೋಗ್ಬಾರ್ದು. ಅದೇ ತರನಾಗಿ ಇನ್ನೊಂದಿಷ್ಟು ಕಥೆಗಳು ಬರ್ತಾವ್ರಿ. ಅಂಗುಲಿ ಮಾಲ ಅಂತ ಹೆಸರು ಕೇಳಿರ್ಬೋದು ನೀವು. ಅಂಗುಲಿ ಮಾಲ ಅಂತಂದ್ರೆ ಬಹಳಷ್ಟು ದೊಡ್ಡ ಕ್ರೂರಿ ಅವ, ಎಲ್ಲರನ್ನು ಕೊಲ್ಲೋದು ಅಂಗುಲಿ. ಇದೇನ ಹೆಬ್ಬಟ್ಟು ಐತಲ್ರಿ, ಈ ಹೆಬ್ಬಟ್ಟಿಗೆ ಅಂಗುಲಿ ಅಂತ ಕರೀತಾರೆ. ಕೊಂದವ್ರದೊಂದು ಹೆಬ್ಬಟ್ಟನ್ನ ಏನ್ ಮಾಡೋದು, ತನ್ನ ಕೊರಳೊಳಗ ಮಾಲೆಯನ್ನ ಮಾಡಿ ಹಾಕಿಕೊಳ್ಳುವಂತಹ ವ್ಯಕ್ತಿ. ಆ ವ್ಯಕ್ತಿಯನ್ನ ಬುದ್ಧ, ಭಗವಾನ್ ಬುದ್ಧ ಏನ್ ಮಾಡಿದ ಇಲ್ಲಿ ಪರಿವರ್ತನೆಯನ್ನ ಮಾಡಿದ. ಪರಿವರ್ತನೆ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸಂತ ಸಂಘ. ಬುದ್ಧ ಏನ್ ಮಾಡಿದ್ರಲ್ಲ, ಅವನನ್ನ ಪರಿವರ್ತನೆಯನ್ನ ಮಾಡಿದ್ರು. ಈ ರೀತಿಯಾಗಿ ಪರಿವರ್ತನೆಯನ್ನ ಮಾಡಿದ್ದಕ್ಕಾಗಿ ಅಂಗುಲಿ ಮಾಲ ಏನಾದ ಇಲ್ಲಿ ಬುದ್ಧನ ಅನುಯಾಯಿ ಆದ. ಅದೇ ತರನಾಗಿ ಬುದ್ಧನ ಅನುಯಾಯಿಗಳಂತೇಳಿ ಒಬ್ರು ಆನಂದ ಅಂತೇಳಿ ಬರ್ತಾರೆ. ಬುದ್ಧನ ಅನುಯಾಯಿ ಒಬ್ರು ಆನಂದ ಅಂತೇಳಿ ಬರ್ತಾರ. ಆನಂದ ಮತ್ತು ಬುದ್ಧ ಅದೇ ತರನಾಗಿ ಅವರ ಹಲವಾರು ಅನುಯಾಯಿಗಳು ಸೇರ್ಕೊಂಡು ಏನ್ ಮಾಡುತ್ತಿದ್ರಲ್ಲಿ ಒಂದ್ ಊರಿಂದ ಇನ್ನೊಂದು ಊರಿಗೆ ಆ ಏನು ಸಂಚಾರವನ್ನ ಮಾಡ್ತಾ ಇದ್ರಂತ. ಆ ಸಂಚಾರವನ್ನ ಮಾಡುವಂತ ಸಂದರ್ಭದೊಳಗ ಒಂದ್ ಊರೊಳಗೆ ಏನಾತ್ರಿ, ಕತ್ತಲಾಯ್ತು. ಹೆಂಗ ನಮ್ಮ ಅಜ್ಜನ ಪ್ರವಚನದೊಳಗ, ಅಜ್ಜನ ಚರಿತ್ರೆ ಒಳಗ ಆ ಸೋಮ ಭೀಮ ಬರ್ತಾರಲ್ರಿ, ಹಂಗ ಏನಾಕೈತಿ ಇಲ್ಲಿ ಕತ್ತಲೆ ಆಗ್ತದ. ಆ ಕತ್ತಲೆ ಆದಂತ ಸಂದರ್ಭದೊಳಗ ಒಂದ್ ಊರಿನೊಳಗ ಏನ್ ಮಾಡಿದ್ರಿ, ಠಿಕಾಣಿಯನ್ನು ಹೂಡಿದ್ರು. ಆ ಠಿಕಾಣಿಯನ್ನ ಹೂಡಿದಂತ ಸಂದರ್ಭದೊಳಗ ಏನಾಯ್ತು, ಭಿಕ್ಷಾಕ್ಕ ಹೋಗ್ಬೇಕಲ್ರಿ, ಎಲ್ಲರಿಗೂ ಹಸಿವೆ ಆಕೈತಿ. ಹಸಿವೆ ಆದಂತ ಸಂದರ್ಭದೊಳಗ ಭಿಕ್ಷಾ ಮಾಡ್ಕೊಂಡ್ ಬರ್ಬೇಕು ನಾವ್ ಅಂತ ಹೇಳ್ತಾರ. ಅದೇ ತರನಾಗಿ ಭಗವಾನ್ ಬುದ್ಧ ಏನ್ ಮಾಡಿದಂತ, ಒಂದು ಒಬ್ಬೊಬ್ಬರಿಗೆ ಒಂದೊಂದು ಏರಿಯಾಗಳನ್ನ ಹಂಚಿಕೊಟ್ನಂತ. ಈ ಏರಿಯಾಕ ನೀ ಹೋಗಪ್ಪ ಆನಂದ, ನೀ ಏರಿಯಾಕ ಹೋಗು ಅಂತ ಹೇಳಿದ್ರಂತ. ಈ ಆನಂದ ಏನ್ ಮಾಡಿದ ಇಲ್ಲಿ, ಆ ಭಿಕ್ಷಾ ಬೇಡ್ಕೊಂತ ಹೊಂಟಿದ್ದಂತ್ರಿ. ಒಬ್ರು ಆನಂದ ಹೋಗಿ ಒಂದು ಮನಿ ಮನಿ ಮುಂದೆ ನಿಂತನಂತ. ನಿಂತ ತಕ್ಷಣನ ಭವತಿ ಭಿಕ್ಷಾಂದೇಯಿ ಅಂತ ಹೇಳಿದ್ನಂತ. ಭಿಕ್ಷಾಂದೇಯಿ ಅಂತ ಹೇಳಿದ ತಕ್ಷಣ ಆ ಮನೆಯಕ್ಕೆ ಏನಿದ್ರೆ ಆಕಿ ವೇಶ್ಯ ಇದ್ಲು. ಆ ಮನೆಯಕ್ಕೆ ಏನಿದ್ಲಿ ವೇಷ ಇದ್ಲು. ವೇಷ ಅಂದ್ರೆ ಗೊತ್ತಾಕತ್ತೇನ್ರಿ ನಿಮ್ಗ? ವೇಷ ಇದ್ಲು. ಆ ಮನೆ ಮುಂದೆ ಹೋಗಿ ಭಿಕ್ಷಕ್ ನಿಂತಿರ್ತಾನೆ. ಅವಾಗ ಆ ವೇಷ ಏನ್ ಮಾಡಿದ್ಲು? ನಮಸ್ಕಾರ ಮಾಡಿ, ನೀವು ಇವತ್ತು ನಮ್ಮ ಮನೆಗ್ ಬರ್ಬೇಕ್ರಿ, ಮನಿ ಒಳಗ್ ಬರ್ಬೇಕಂತ ಹೇಳಿದ್ರು. ಆನಂದ ಎಷ್ಟ್ ಹೇಳಿದ್ರು ಕೇಳಿಲ್ಲ. ನಾವು ಸನ್ಯಾಸಿಗಳದೇವಿ, ಹಿಂಗ ಸಂಸಾರಿಗಳ ಒಳಗ ಮನಿಯೊಳಗ ನಾವು ಬರುದಿಲ್ಲ ಅಂತ ಹೇಳಿದ. ಆದ್ರೂ ಕೂಡ ಅವರು ಅವ್ರ ತಲೆ ಕೆಡಿಸಂಗ ಏನ್ ಮಾಡಿದಿಲ್ಲ, ಇಲ್ಲ ನೀವು ಬರಬೇಕಂತ ಹೇಳಿದ್ರು. ಅವಾಗ ಆನಂದ ಏನ್ ಮಾಡಿದ ಅಂತಂದ್ರೆ, ನನಗ ಗುರುವಾಜ್ಞೆ ಇಲ್ಲದಂಗ ನಾನು ಯಾವುದೇ ಕೆಲಸಗಳನ್ನ ಮಾಡೋದಿಲ್ಲ, ನಿಮ್ಮ ಮನೆ ಮುಂದೆ ಭಿಕ್ಷಾಕ್ ಬಂದು ನಿಂತನಿದ್ರು ಸಹಿತ ಅದಕ್ಕೆ ಗುರುವಾಜ್ಞೆ ಆಗೈತಿ, ಹೀಗಾಗಿ ಗುರುವಿನ ಆಜ್ಞೆಯನ್ನ ಪಡೆದುಕೊಂಡು ಬರ್ತಾನೆ ಅಂತೇಳಿ ಮತ್ತೆ ಭಗವಾನ್ ಬುದ್ಧರು ಅಂತೇಳಿ ಬಂದು ಹಿಂಗ್ರಿ ಒಬ್ಬ ವೇಶ್ಯ ಏನ್ ಮಾಡತ್ತಾಳ, ಮನಿಯೊಳಗ ಬಾ ಅಂತೇಳಿ ಕರ್ಯಾಕತ್ತಾಳ ಅಂತ ಹೇಳಿದ್ರು. ಆ ಮತ್ ವೇಷ ಏನ್ ಹೇಳಿ ಕಳ್ಸಿದ್ಲಂತಂದ್ರ, ಎಂಟು ದಿನ ನೀವು ನಮ್ಮ ಮನ್ಯಾಗ ಇರ್ಬೇಕು, ಎಂಟು ದಿನ ನಮ್ಮ ಮನ್ಯಾಗ ಇರ್ಬೇಕು ನೀವು ಅಂತೇಳಿ ಹೇಳಿದ್ಲು. ಯಾಕೆ ಹೇಳಿದ್ಲಪ್ಪ ಅಂತಂದ್ರೆ, ಆನಂದನ ಮುಖ ತೇಜ ಮುಖ ತೇಜಸ್ಸು ಎಂತದಿತ್ತಪ್ಪ ಅಂತಂದ್ರ, ಯಾರು ನೋಡಿದ್ರು ಸಹಿತ ಆನಂದನ ಮೇಲೆ ಅಟ್ರಾಕ್ಷನ್ ಆಕಿತ್ತು, ಆಕರ್ಷಣೆ ಆಕಿತ್ತು. ಹಿಂಗಾಗಿ ಆನಂದನನ್ನ ಏನ್ ಮಾಡ್ಬೇಕಾಗೈತಿ, ನನ್ನ ವಶ ಮಾಡ್ಕೋಬೇಕನ ಅಂತೇಳಿ ಆ ವೇಷ ಏನ್ ಮಾಡಿದ್ಲು, ಆನಂದನನ್ನ ಏನ್ ಮಾಡಿದ್ಲೆ ಮನೆಗೆ ಕರ್ಕೊಂಡ್ಬಂದು ಮನೆಗೆ ಕರ್ಕೊಂಡ್ಬಂದು ಆ ಬುದ್ಧನ ಆಜ್ಞೆಯನ್ನು ಪಡೆದುಕೊಂಡು ವಾಪಸ್ ಬಂದ. ವಾಪಸ್ ಬಂದ್ಮೇಲೆ ಮನೆಯೊಳಗ ಕರ್ಕೊಂಡು ಕರ್ಕೊಂಡ ಮ್ಯಾಲ ಆನಂದನ ಆಚಾರ ವಿಚಾರಗಳನ್ನ ನೋಡಿ ಏನಾಯ್ತಪ್ಪ ಅಂತಂದ್ರ, ಇವಳು ಸಹಿತ ಭಗವಾನ್ ಬುದ್ಧನ ಅನುಯಾಯಿ ಆದ ಅಂತ ಹೇಳ್ಬೋದು. ಆನಂದ ಏನ್ ಮಾಡಿದ, ಅವಳನ್ನ ಪರಿವರ್ತನೆಯನ್ನ ಮಾಡಿದ. ಯಾಕೆ ಪರಿವರ್ತನೆಯನ್ನ ಮಾಡಿದ ಅಂತಂದ್ರೆ, ನಮ್ಮಲ್ಲಿರುವಂತಹ ಶುದ್ಧ ಗುಣಗಳು ಏನ್ ಮಾಡ್ತಾವ, ಇನ್ನೊಬ್ಬರ ಮೇಲೆ ಆಕರ್ಷಣೆ ಆಗ್ತಾವ. ಅವರ ಆಕರ್ಷಣೆಯನ್ನ ಪಡೆದುಕೊಂಡು ಏನ್ ಮಾಡಿದಲ್ಲಿ ಭಗವಾನ್ ಬುದ್ಧನ ಅನುಯಾಯಿ ಆದ್ಲು. ಹೀಗಾಗಿ ಅವಳು ಸಹಿತ ವೇಷ ಕೂಡ ಸಂತ ಸಂಘದಿಂದ ಉತ್ತಮಳಾಗ್ತಾಳಂತಂದ್ರ ನಮಗೇನಾಗೈತ್ರಿ, ನಾವು ಕೂಡ ಏನ್ ಮಾಡ್ಬೋದಿಲ್ಲ, ಸಂತ ಸಂಘವನ್ನ ಸೇರಿ ನಮ್ಮ ಆತ್ಮವನ್ನ ಕಲ್ಯಾಣವನ್ನ ಮಾಡಿಕೊಳ್ಬೇಕು. ಅದೇ ತರನಾಗಿ ಸಂತ ಸಂಘದಿಂದ ಬಹಳಷ್ಟು ಪ್ರಯೋಜನಗಳದಾವ್ರಿ. ಹೆಂಗ ಪ್ರಯೋಜನಗಳದಾವ ಅಂತಂದ್ರೆ, ಬ್ಯಾರೆ ಬ್ಯಾರೆ ಹೇಳೋದ್ ಅವಶ್ಯಕತೆ ಇಲ್ರಿ. ನಮ್ಮೊಳಗ ಸಹಿತ ಏನಾಗೈತಪ್ಪ ಅಂತಂದ್ರ ಬಹಳಷ್ಟು ಅನುಕೂಲಗಳಾಗ್ಯಾವ. ಬರೀ ಜಸ್ಟ್ ನೋಡ್ರಿ, ಎಂತಾ ಕಷ್ಟ ಕಾಲ ಇದ್ರು ಸಹಿತ ಬರೀ ನಮ್ಮ ಏನು ಸಿದ್ಧಾರೂಢ ಬಳಗ ಅಂತ ಏನೈತಲ್ಲ, ಸಿದ್ಧಾರೂಢ ಬಳಗ ಜೋಡ್ಕೋಳಿ ಆಗಿರ್ಬೋದು, ಬೇಗೂರ್ ಆಗಿರ್ಬೋದು, ಹುಲ್ಲಂಬಿಯವರಾಗಿರ್ಬೋದು, ಜಾಸ್ತಿ ಕೊಪ್ಪದವರಾಗಿದ್ರು, ಏನಾದ್ರೂ ಒಂದು ಕಷ್ಟ ಇತ್ತಪ್ಪ ಅಂತಂದ್ರೆ ನಿನಗೇನಾರ ಕಷ್ಟ ಐತೆ ಅಂತ ಹೇಳಿ ಕೇಳ್ತಾರ್ರಿ. ಬಹಳಷ್ಟು ಸಮಯದೊಳಗ ಎಲ್ಲರೂ ಸೇರಿ ಏನ್ ಮಾಡ್ತಾರೆ, ಇಲ್ಲಿ ಸಹಾಯವನ್ನ ಮಾಡ್ತಾರ. ಈ ಸಹಾಯವನ್ನ ಮಾಡುವಂತ ಬುದ್ಧಿ ಎಲ್ಲಿಂದ ಬಂದೈತೆ ಅಂತಂದ್ರೆ ಸತ್ಸಂಗದಿಂದ ಬಂದೈತಿ. ಅದನ್ನ ನಮ್ಮ ಅಜ್ಜವ್ರು ಏನ್ ಮಾಡ್ಯಾರ ಇಲ್ಲಿ ಕಲಿಸಿಕೊಟ್ಟಾರ. ಅದೇ ತರನಾಗಿ ಅಜ್ಜವ್ರು ಹೇಳ್ತಾರ್ರಿ, ಓಂ ನಮಃ ಶಿವಾಯ ಮಂತ್ರವನ್ನ ಜಪಿಸ್ರಿಪ್ಪ, ಜಪಿಸಿದ್ರಿ ಅಂತಂದ್ರೆ ನಿಮ್ದು ಬಹಳಷ್ಟು ಅನುಕೂಲಗಳಾಗ್ತಾವ, ನಿಮಗ ಬಹಳಷ್ಟು ಲಾಭ ಐತೆ ಅಂತ ಹೇಳ್ತಾರ. ಅದೇ ತರನಾಗಿ ಚರಿತ್ರವನ್ನ ಪಠನೆ ಮಾಡ್ರಿ ಅಂತೇಳಿ ಹೇಳ್ತಾರ. ಅದರಿಂದ ಕೂಡ ಏನಾಗೈತಿ, ಬಹಳಷ್ಟು ಲಾಭ ಐತಿ. ನಮ್ಮ ಜೀವನದೊಳಗೆ ಒಂದು ನಡೆದಂತ ಘಟನೆ ರೀ ಇದು.
ಏನು ನಡೀತಪ್ಪ ಅಂತಂದ್ರೆ, ಶ್ರಾವಣ ಮಾಸದೊಳಗ ಆ ನಮ್ಮ ತಂದೆಯವ್ರಿಗೆ ಒಂದ್ ಸ್ವಲ್ಪ ಆರಾಮಿದ್ದಿದ್ದಿಲ್ರಿ. ಆರಾಮಿಲ್ದಂತ ಸಂದರ್ಭದೊಳಗ ನನಗ ಮನಸ್ಸಿಗೆ ಬಹಳಷ್ಟು ಬೇಜಾರಾಗ್ಬಿಟ್ಟಿತ್ತು. ಹಿಂಗಾಗಿ ನಾನು ಗ್ರಂಥವನ್ನು ಸಹಿತ ಓದುದ ಬಿಟ್ಟಿದ್ದೆ ರೀ. ಗ್ರಂಥವನ್ನು ಓದೋದ್ ಬಿಟ್ಟಿದ್ದೆ. ನಮ್ಮ ನೀಲಪ್ಪದನಲ್ಲ, ಅವ್ನ್ ಹೇಳ್ತಿದ್ದೆ ನಾನು, ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ನನ್ಗೆ ಸಮಾಧಾನ ಇಲ್ಲ ಏಟು ಅಂತೇಳಿ. ಅವಾಗ ಏನ್ ಮಾಡಿದ, ಗ್ರಂಥ ಓದಾಕತ್ತಿಲ್ಲ ಅಂತ ಕೇಳಿದ. ಇಲ್ಲ, ನಾವು ಓದೇ ಇಲ್ಲ. ಹದಿನೈದು ದಿನ ಆಗಿತ್ರಿ ಶ್ರಾವಣ ಮಾಸ ಚಲುವಾಗಿ, ಎಂಟು ದಿನ ಆಗಿತ್ತು. ಎಂಟು ದಿನ ಆಗಿತ್ತು. ನೀಲಪ್ಪ ಏನ್ ಹೇಳಿದ, ಆ ಗ್ರಂಥ ಓದಾಕ್ ಸ್ಟಾರ್ಟ್ ಮಾಡ್ಬಿಡಿ ನೀನು, ದಿನಕ್ಕ ಎರಡೆರಡು ಅಧ್ಯಾಯ ಮೂರ್ ಮೂರ್ ಅಧ್ಯಾಯ ಓದ್ಕೊಂತ ಬಾ, ನೀ ಕೊನೆಯ ಶ್ರಾವಣ ಏನ್ ಬರ್ತದಲ್ಲ ಅಮಾಸೆ ಒಳಗ ಅಷ್ಟೂ ಸಹಿತ ಓದಿ ಮುಗಿಸ್ಬೋದು ಅಂತ ಹೇಳಿದ. ಆತಪ ಹಂಗ ಮಾಡ್ತಾನೆ ಅಂತ ಹೇಳಿ ಏನ್ ಮಾಡಿದೆ, ನಾನು ಸಹಿತ ಚರಿತ್ರವನ್ನ ಓದ್ಕೊಂತ ಹೊಂಟ್ಯ. ಆದ್ರ ಅದೇ ತಿಂಗಳೊಳಗ ಏನು ಸಿದ್ಧಾರೂಢ ಜನ ತೆಪ್ಪೋತ್ಸವ ಏನ್ ನಡೀತಿತ್ತಲ್ಲ, ಸಿದ್ಧಾರೂಢರ ಪುಣ್ಯತಿಥಿ ದಿವಸನ ಏನಾಗಿತ್ತು ಅಂತಂದ್ರೆ, ಬೆಳಿಗ್ಗೆ ಪ್ರವಚನ ಇದು ಏನು ಚರಿತ್ರವನ್ನ ಓದ್ಲಿಕ್ಕೆ ನನಗೆ ಆಗಿರ್ಲಿಲ್ರಿ. ಏನೋ ಒಂದು ಕೆಲವೊಂದಿಷ್ಟು ಅವಘಡ ಆಗಿದ್ವು, ಹಿಂಗಾಗಿ ಆ, ಚರಿತ್ರೆಯನ್ನ ಬೆಳಿಗ್ಗೆ ಓದಾಕ್ ಆಗಿರ್ಲಿಲ್ಲ. ಹಿಂಗಾಗಿ ನಾ ಏನ್ ಮಾಡಿದೆ, ಇಲ್ಲಿ ಸಂಜೆ ಕಡೆ ಓದಿದ್ರ ಆತು ಬಿಡು ಅಂತ ಹೇಳಿ ಮಾಡಿದ್ಯಾ. ಸಂಜೆ ಕಡೆ ಓದಿದ್ರ ಅಂತೇಳಿ ಸಂಜೆ ಕಡೆ ಪೂಜಾ ಮಾಡಿ ಹಿಂಗರಿ ಆ ಇಲ್ಲೇ ಪಕ್ಕದೊಳಗ ನಮ್ ತಂದೆಯವರು ಆರಾಮಿದ್ದಿದ್ದಿಲ್ಲ, ಮಲ್ಕೊಂಡಿದ್ರು. ಮಲ್ಕೊಂಡಿದ್ರು ನಾನು ಎದುರಿಗೆ ಕುತ್ಕೊಂಡು ಏನ್ ಮಾಡತ್ತಿದ್ದೆ, ಇಲ್ಲಿ ಚರಿತ್ರೆಯನ್ನ ಓದಾಕತ್ತಿದ್ದೆ. ಆ ಚರಿತ್ರೆಯನ್ನ ಏನ್ ಓದಾಕತ್ತಿದ್ನಲ್ಲ, ಆ ಚರಿತ್ರೆಯನ್ನ ಓದೋದನ್ನ ನಮ್ ತಂದೆಯವ್ರು ಕೇಳ್ಕೊಂತ ಮಕ್ಕೊಂಡಾರ. ಕೇಳ್ಕೊಂತ ಮಕ್ಕೊಂಡಾರ. ಎರಡು ಅಧ್ಯಾಯ ಓದಿದ್ದೆ, ಯಾವುದು ಹದಿಮೂರು ಮತ್ತು ಹದಿನಾಲ್ಕನೇ ಅಧ್ಯಾಯ ಓದಿದ್ದೆ. ಹದಿನೈದನೇ ಅಧ್ಯಾಯ ಓದುವಂತಹ ಸಂದರ್ಭದೊಳಗ ಹದಿನೈದನೇ ಅಧ್ಯಾಯ ಅರ್ಧ ಓದಿದ್ನಿರಿ. ಅಷ್ಟೊತ್ತಿಗೆ ಅಂತಂದ್ರೆ ನಮ್ಮ ಅಕ್ಕಾರ ಬಂದು ಯಾಕ ಅಪ್ಪ ಸುಮ್ನಾಗ್ಯಾನ ನೋಡು ಅಂತ ಹೇಳಿ ಅಂತಂದ್ರು. ಅಷ್ಟೊತ್ತಿಗೆ ಅಂತಂದ್ರೆ ಚರಿತ್ರೆಯನ್ನ ಅಲ್ಲೇ ಬಿಟ್ಟು ಓದೋದನ್ನ ಬಿಟ್ಟು ಎದ್ದು ಹೋಗಿ ಒಂದೆರಡು ಕಾಳು ನೀರು ಬಾಯೊಳಗ ನೀರ್ ಹಾಕಿದ್ರಿ. ನೀರ್ ಹಾಕಿದ್ಮೇಲೆ ಅಷ್ಟಕ್ಕ ಅವ್ರ ಜೀವ ಹೋಗಿಬಿಡ್ತದೆ. ಎಂತ ಪುಣ್ಯ ಮಾಡಿರ್ಬೇಕು ನೋಡ್ರಿ ನಮ್ಮಪ್ಪ. ಅಜ್ಜನ ಚರಿತ್ರೆ ಕೇಳ್ಕೊಂತ ಪ್ರಾಣ ಬಿಟ್ಟಾನಂತಂದ್ರ ಅದಕ್ಕೆ ಪ್ರಮುಖ ಕಾರಣ ಯಾರಪ್ಪ ಅಂತಂದ್ರೆ ಸಿದ್ಧಾರೂಢ. ಪ್ರಮುಖ ಕಾರಣ ಯಾರು ಅಂತಂದ್ರೆ ಚಿದ್ಘನಾನಂದ ಭಾರತೀ ಶ್ರೀಗಳು. ಚಿದ್ಘನಾನಂದ ಭಾರತೀ ಶ್ರೀಗಳೇ ಇರ್ಲಿಲ್ಲ ಅಂತಂದ್ರೆ ನಮ್ ತಂದೆಯವರು ಆ ಎಂತ ವಿಷಯಗಳನ್ನು ಕೇಳ್ಕೊಂತ ಹೋಗಿದ್ರು ಇಲ್ಲ ಗೊತ್ತಿಲ್ಲ. ಆದ್ರೆ ನನಗೆ ಏನಾಗಿತ್ತಪ್ಪ ಅಂತಂದ್ರೆ ನಮ್ಮ ಅಪ್ಪ ಹೋದ್ರಲ್ಲ ಅಂತೇಳಿ ಬಹಳಷ್ಟು ಬೇಜಾರಾಗಿತ್ರಿ. ಅವತ್ತಿನ ಪರಿಸ್ಥಿತಿ, ಅವಾಗಿನ ಸ್ಥಿತಿಗತಿಗಳನ್ನು ನೋಡಿದ್ರೆ ನನ್ನ ನೀವು ಎಲ್ಲರೂ ಏನ್ ಕೇಳಿದ್ರು ಅಂತಂದ್ರೆ ಇಷ್ಟ್ಯಾಕ್ ಸ್ವರ್ಗಿ ಇಷ್ಟ್ಯಾಕ್ ಸ್ವರ್ಗಿ ಅಂತ ಕೇಳ್ತಿದ್ರು. ಮನ್ಸಿಗೆ ಬಹಳಷ್ಟು ನೋವಾಗಿತ್ರಿ. ಆದ್ರೆ ನಮ್ಮ ಬಂಧು ಬಳಗ ಅನ್ನೋದೇನಿತ್ತಲ್ಲ, ಬಂಧು ಬಳಗ ಯಾರು ಕೇಳಿಲ್ರಿ. ಒಬ್ರು ಏನ ನಮ್ಮ ಅಪ್ಪನ ಅಣ್ಣತಮ್ಮರದಾರಲ್ಲ, ಒಬ್ರು ಕೇಳಿಲ್ರಿ, ಯಾಕೆ ಹಿಂಗಾತು, ಏನಾತು, ಹೆಂಗ ಮಾಡಿರಿ ಅಂತೇಳಿ ಒಬ್ರು ಒಂದು ಮಾತು ಕೇಳಿಲ್ಲ. ಆದ್ರ ಅಜ್ಜಾರ್ ಏನ್ ಹೇಳಿ ಕಳ್ಸಿದ್ರು ಅಂತಂದ್ರೆ, ನಿಮ್ಮಪ್ಪ ಅಂದ್ರ ದೊಡ್ಡ ಪುಣ್ಯ ಐತಿಪ್ಪ, ಸಿದ್ಧಾರೂಢ ಅಜ್ಜ ದೇಹವನ್ನು ಬಿಟ್ಟ ದಿನ ನಿಮ್ಮಪ್ಪ ದೇಹ ಬಿಟ್ಟಾನಂತಂದ್ರೆ ಅವ ಎಂತ ಸಾಧಕ ಇರ್ಬೇಕು, ಅವನ ಹಿಂದ ಸಾಧನೆ ಐತಿ. ಆ ಸಾಧಕ ಇದ್ದಿದ್ದಕ್ಕ ಅವ ಇಂಥ ಅವಂಗ ಏನೋ ಒಂದು ಇಂಥ ಸಾವು ಅವಂಗ ಸಿಕ್ಕೈತಲ್ಲ, ಅದನ್ನ ನೋಡಿ ಖುಷಿ ಪಡ್ಬೇಕಪ್ಪ ನೀನು, ದಯ ಒಟ್ಟ ನೀನು ಮನಸ್ಸಿಗೆ ಹಚ್ವಾಕ್ ಹೋಗ್ಬೇಡ ಅಂತೇಳಿ ಹೇಳಿದ್ರು. ಆ ಅಜ್ಜಾರ ಹೇಳಿದ ಮ್ಯಾಲ ಒಂದ್ ಲೆಕ್ಕಕ್ಕೆ ಮತ್ತೆ ವಾಪಸ್ ಬನ್ರಿ. ನಾನು ಅಲ್ಲಿವರೆಗೆ ನನ್ನ ಮೈಂಡ್ ಹೆಂಗಿತ್ತಪ್ಪ ಅಂತ ಬಹಳಷ್ಟು ಅಪ್ಸೆಟ್ ಆಗಿತ್ತು. ಯಾಕೆ ಈ ಜೀವನನ ಬ್ಯಾಡ ಅಂತೇಳಿ ಅನಿಸಿತ್ರಿ, ಬಹಳಷ್ಟು ಕಾಡಿದ್ರಿ. ಹಿಂಗಾಗಿ ಏನಾಗಿತ್ತು, ನನಗ ಜೀವನನ ಬ್ಯಾಡ ಅನಿಸ್ಬಿಟ್ಟಿತ್ತು. ಆದ್ರ ಅಜ್ಜಾರ ವಾಣಿ ಏನೈತಿಲ್ಲ, ಅಜ್ಜಾರ ವಾಣಿಯಿಂದ ಏನ್ ಮಾಡಿದೆ ನಾನಿಲ್ಲಿ ಮತ್ತೆ ರಿಕವರಿ ಆದೆ. ಎಷ್ಟು ರಿಕವರಿ ಅಂತಂದ್ರೆ ನನಗೆ ಕ್ಲಾಸ್ ಮಾಡಕ್ ಹಾಕಿದಿಲ್ರಿ ಕಾಲೇಜಿನಾಗ, ಒಂದು ತಾಸು ಡಯಾಸ್ ಮುಂದೆ ನಿಲ್ಲಾಕ ಹಾಕಿದಿಲ್ಲ. ಒಂದು ದಿನ ಕ್ಲಾಸ್ ಇಂತ ಎಕ್ಸಾಮ್ ಡ್ಯೂಟಿ ಇತ್ತು. ಎಕ್ಸಾಮ್ ಡ್ಯೂಟಿಯಿಂದ ಸರ್ ನನಗೆ ಯಾಕೋ ನಿಲ್ಲಾಕ ಆಗೋಲ್ದು ಅಂತ ಹೇಳಿ ಹೊರಗ್ ಬಂದಿದ್ದೇರಿ. ಹೊರಗ್ ಬಂದು ಡಾಕ್ಟರ್ ಕಡೆ ಚೆಕ್ ಮಾಡಿಸಿದ್ರ ಬಿ ಪಿ ಲೋ ಆಗತ್ತಿತ್ರಿ ನಂದು. ಬಿ ಪಿ ಲೋ ಆಗತ್ತಿತ್ತು. ಆ ಬಿ ಪಿ ಲೋ ಆಗೋದನ್ನ ಸರಿ ಮಾಡಿ ಯಾರು ಮಾಡಿದ್ರಪ್ಪ ಅಂತಂದ್ರೆ ಅಜ್ಜಾರ್ ಮಾಡಿದ್ರು. ಬಹಳಷ್ಟು ಧೈರ್ಯವನ್ನ ತುಂಬಿದ್ರು. ಅದೇ ರೀ, ನಾವ ಯಾರ ಕಾಮನ್ ಮನುಷ್ಯರ ಯಾವ್ದಾರ ಮಠ ಸ್ವಾಮಿಗಳು ಆ ಏನು ಹಿಂಗ ಮರಣ ಅದು ಹೊಂದಿದ್ರಂತಂದ್ರ ಯಾರ ಬಂದು ನಮಗ ಧೈರ್ಯ ಹೇಳೋರು ಯಾರ ಅದಾರನ್ರಿ? ಕರ್ನಾಟಕದೊಳಗ, ಭಾರತದೊಳಗ, ವಿಶ್ವದೊಳಗ ಎಲ್ಲಿ ಹುಡುಕೋತ ಹೋದ್ರು ಸಹಿತ ಇಂಥ ಅಜ್ಜಾರ ಸಿಗುದು ಏನಪ್ಪಾ ಅಂತಂದ್ರ ಬಹಳಷ್ಟು ದುರ್ಲಭ ಐತಿ. ಆದ್ರ ನಾವು ಬೇ ಬೇಗೂರ್ನವ್ರಾಗಿರ್ಬೋದು, ಜೋಡ್ಕುಳಿಯವರಾಗಿರ್ಬೋದು, ಏನು ನಮ್ಮ ಸತ್ಸಂಗ ಬಳಗ ಏನೈತಲ್ಲ, ಈ ಸತ್ಸಂಗ ಬಗ ಬಳಗದವ್ರು ಏನ್ ಮಾಡಿವಿ ಇಲ್ಲಿ ಬಹಳಷ್ಟು ಪುಣ್ಯವನ್ನ ಮಾಡೀವಿ. ಆ ಹಿಂದಿನ ಜನ್ಮದ ಪುಣ್ಯನೂ ಕೂಡ ಏನಾಗಿರ್ಬೋದು ಇಲ್ಲಿ ಇರ್ಬೋದು. ಆದ್ರ ಹಿಂದಿನ ಜನ್ಮದ ಪುಣ್ಯ ಐತಿ ಅಂತೇಳಿ ಈ ಜನ್ಮದಾಗ ಇಷ್ಟ ಸಾಕಪ್ಪ ಅಂತ ಹೋದ್ವಿ ಅಂತಂದ್ರೆ ಮುಂದಿನ ಜನ್ಮ ಪುಣ್ಯ ಬೇಕಲ್ಲ. ಮುಂದಿನ ಜನ್ಮ ಪುಣ್ಯ ಬೇಕಂತಂದ್ರೆ ನಾವು ಅಜ್ಜನ ಪಾದ ಹಿಡಿಬೇಕು, ಓಂ ನಮಃ ಶಿವಾಯ ಅಂತೇಳಿ ಮಂತ್ರವನ್ನ ನುಡಿಬೇಕು. ಅದೇ ತರನಾಗಿ ಗುರು ಹೇಳಿದ ಬಾಳು ಹಾಲಿನ ಗಡಿಗೆ, ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕಲ್ಲಿ ನಮ್ಮ ಕೈಯಲ್ಲಿ ಆಯ್ತು ಅರಿವಿನ ಬಡಗಿ. ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕೈಯಲ್ಲಿ ಆಯ್ತು ಅರಿವಿನ ಬಡಗಿ. ಶಿಶುನಾಳ ಶರೀಫ್ ಹೇಳ್ತಾನ್ರಿ, ಗುರು ಹೇಳಿದ ಬಾಳು ಹಾಲಿನ ಗಡಿಗೆ ಐತಿಪ್ಪ, ನಿಮ್ಮ ಕೈಯಾಗ ಅರಿವಿನ ಬಡಿಗೆ ಐತಿ. ಅರಿವಿನ ಬಡಗಿಲೆ ಗಡಿಗೆ ಹೊಡಿತೀಯೋ ಗಡಿಯಾಗಿದ್ದ ಹಾಲು ಕುಡಿತೀಯೋ ಅನ್ನೋದು ನಿನಗೆ ಬಿಟ್ಟಿದ್ದು. ನಾವೇನ್ ಮಾಡ್ಬೇಕ್ರಿ, ಹಾಲು ಕುಡಿಬೇಕು. ಬಡಿಗೆ ತಗೊಂಡು ಒಡದ್ವಿ ಅಂತಂದ್ರ ಹಾಲೆಲ್ಲ ಏನಕ್ಕಾಗಲಿ ಕೆಳಗೆ ಚೆಲ್ಲಿ ಹೊಕ್ಕಾವ. ಹಿಂಗಾಗಿ ಏನ್ ಮಾಡ್ಬೇಕಾಗೈತ್, ನಾವ್ ಇವತ್ತು ಅರಿವಿನ ಏನು ಒಂದು ಗಡಿಗೆ ಐತಲ್ಲ, ಆ ಗಡಿಗೆಯೊಳಗಿನ ಹಾಲನ್ನ ಕುಡಿಬೇಕು. ಹಾಲನ್ನ ಕುಡಿಯುವುದರ ಮೂಲಕ ನಮ್ಮ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಸಹಿತ ನಾ ಏನ್ ಮಾಡ್ತಾನೆ ಇಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಅದೇ ತರನಾಗಿ ಕೆಲವೊಂದಿಷ್ಟು ಜನ ಹೇಳ್ತಿರ್ತಾರೆ ಏನಂತೇಳಿ, ಆ ಏನೋ ನೋಡ್ರಿ ಈ ನಮ್ಮಲ್ಲಿ ಬರ್ಬೋದ್ರಿ ಹೆಂಗಂತಂದ್ರೆ, ಆ ನಿನ್ನೆ ಪ್ರವಚನದಾಗ ನಿನ್ನೆ ಪ್ರವಚನ ಕಾರ್ಯಕ್ರಮದಾಗ ಯಾವ್ದೋ ಒಂದ್ ಹುಡುಗ ಮಾತಾಡಕತ್ತಿದ್ನಲ್ಲ ಯಾರ ಅಂತೇಳಿ, ನಾವೇನೈತೀವಿ ನಾನು ನಾನಂತ ಹೇಳ್ತೇವೆ ಹೋಗಿಲ್ರಿ. ಹಂಗಾರೆ ನಾನು ನಾನು ಅಂತೇಳಿ ಅನ್ನಕ್ ಹೋಗ್ಬಾರ್ದು. ನಾನು ನಂದು ಅನ್ನೋದು ಏನ್ ಮಾಡ್ಬೇಕು, ನಾವಿಲ್ಲೇ ಬಿಟ್ಟು ಬಿಡ್ಬೇಕು. ಯಾಕಂತಂದ್ರೆ ಶರಣರು ಹೇಳ್ತಾಳ್ರಿ, ಏನಂತ ಹೇಳ್ತಾರಪ್ಪ ಅಂತಂದ್ರೆ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳ ಅನ್ಯವರ ಹೊಗಳುವ ಕುನ್ನಿಗಳನ್ನೇ ಕುನ್ನಿಗಳನ್ನೆಂಬೆ ರಾಮನಾಥ ಅಂತೇಳಿ. ನಾವರ ದಾನವನ್ನ ಉಂಡು, ಅವರ ಗಾಳಿಯನ್ನ ಉಂಡು, ಅವರ ಬೆಳೆಯನ್ನ ಉಂಡು ಬ್ಯಾರೆದಾರಿಗೆ ಏನು ನಾವು ನಾವು ಅಂತೇವಲ್ಲ, ನಾನು ನಾನು ಅಂದ್ರ ನರಕಕ್ಕೆ ಹೋಗ್ತೇವಿ, ನೀವು ನೀವು ಅಂತಂದ್ರ ಸ್ವರ್ಗಕ್ಕೆ ಹೋಗ್ತೀವಿ. ಅದೇ ತರನಾಗಿ ಕನಕದಾಸರು ಸಹಿತ ಒಂದ್ಸಲ ಏನಾಗಿತ್ತಂತ್ರಿ, ಗುರುಗಳು ಅಂತೇಳಿ ಕುಂತಿದ್ರಂತ. ಗುರುಗಳು ಅಂತೇಳಿ ಕುಂತಂತ ಸಂದರ್ಭದೊಳಗೆ ಇದೊಂದ್ ಹೇಳಿ, ಕನಕದಾಸರು ಗುರುಗಳು ಅಂತೇಳಿ ಕುಂತಿದ್ರಂತ. ಗುರುಗಳು ಅಂತೇಳಿ ಕುಂತಂತ ಸಂದರ್ಭದೊಳಗೆ ಇತರೆ ಭಕ್ತರು ಏನ್ ಮಾಡಿದ್ರಂತಂದ್ರ, ಆ ಅಜ್ಜಾರ್ ಕೇಳಿದ್ರಂತ್ರಿ, ದೇವ್ರ ಅಂತೇಳಿ ಯಾರು ಹೊಕ್ಕೀರಿ ಅಂತೇಳಿ, ದೇವ್ರಂತೇಳಿ ಯಾರು ಹೊಕ್ಕೀರಿ ಅಂತ ಹೇಳಿದ್ರಂತ. ಎಲ್ಲಾ ಮಂದಿ ರಾವ್ರಿ, ಏನ್ ಕೇಳಿದ್ರಪ್ಪ ಇವರು, ಏನ್ ಕೇಳ ಏನ್ ಕೇಳಿದ್ರಪ್ಪ ಅಂತೇಳಿ ಎಲ್ಲಾ ಸುಮ್ಮನೆ ಕುಂತು ಅಂತ. ಕನಕದಾಸ ಎದ್ದು ನಾನು ಹೋದ್ ಹೊಕ್ಕೇನ್ರಿ, ನೀವ್ ಹೊಕ್ಕಿಯ ಅಂದ್ರಂತ, ನಾನು ಹೋದ್ ಹೊಕ್ಕೇನ್ರಿ ಅನ್ನಂತ. ಅವಾಗ ಗುರುಗಳು ಅದ್ರ ಬಗ್ಗೆನ ಪ್ರವಚನ ಮಾಡಿದ್ರಂತ. ನಾನು ಅನ್ನೋದು ಏನೈತಲ್ಲ, ನಾನು ಅನ್ನೋದು ಹೋದ್ರೆ ನಾವು ಕೂಡ ಏನ್ ಮಾಡ್ಬೋದಿಲ್ಲ, ದೇವ್ರಂತೇಳಿ ಹೊಕ್ಕೇವಿ ಅಂತೇಳಿ ಗುರುಗಳು ಏನ್ ಮಾಡಿದ್ರಲ್ಲಿ ತಮ್ಮ ಶಿಷ್ಯರಿಗೆ ಪಾಠವನ್ನ ಮಾಡಿದ್ರಂತ. ಅದೇ ತರನಾಗಿ ನಿಮ್ಮನ್ನು ಕಾಣಲು ನಾವು ಬಂದೆವು, ನಮ್ಮನ್ನು ಕಾಣಲು ನೀವು ಬಂದಿರಿ, ನಮ್ಮೆಲ್ಲರನ್ನು ಕಾಣಲು ಸಿದ್ಧಾರೂಢಜ್ಜ ಬಂದರು. ಬೇಗೂರೆಂಬುದು ಪ್ರಣತಿಯಾಗಿತ್ತು, ಬೇಗೂರಿನ ಭಕ್ತರು ಎಣ್ಣೆಯಾಗಿದ್ದರು, ಶ್ರೀ ಚಿದ್ಘನಾನಂದ ಭಾರತೀ ಸ್ವಾಮೀಜಿಯವರು ಜ್ಯೋತಿಯಾಗಿದ್ದರು. ಈ ಬೇಗೂರಿನ ತುಂಬಾ ಬೆಳಕೋ ಬೆಳಕು. ಅದೇ ತರನಾಗಿ ಜ್ಞಾನ ಸೂರ್ಯನ ಅವತಾರ ಅಂತ ಹೇಳ್ಬೋದು ಅಜ್ಜಾರ್ನ. ಬಹಳಷ್ಟು ಜ್ಞಾನ ಅವರಲ್ಲಿ ಐತಿ. ಆ ಜ್ಞಾನವನ್ನ ನಾವೇನ್ ಮಾಡ್ಬೇಕಿಲ್ಲ, ಬಳಕೆಯನ್ನ ಮಾಡಿಕೊಳ್ಬೇಕು. ಜ್ಞಾನವನ್ನ ಬಳಕೆ ಮಾಡಿಕೊಳ್ಳುವುದ್ರ ಮೂಲಕ ನಮ್ಮ ಆತ್ಮವನ್ನ ಕಲ್ಯಾಣ ಆತ್ಮ ಕಲ್ಯಾಣಕರ್ತರವನ್ನ ಮಾಡಿಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಆ ನನ್ನ ಎರಡು ವಾಕ್ಪು ವಾಕ್ಪುಷ್ಪಗಳನ್ನ ಸದ್ಗುರುದೇವನ ಗುರುಚರಣಗಳಲ್ಲಿ ಅರ್ಪಿಸ್ತೇನೆ. ಧನ್ಯವಾದಗಳು.